ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಮೈಕ್ರೋ ಫೈನಾನ್ಸ್ ಹಾವಳಿ ತಮಗೆಲ್ಲ ಗೊತ್ತಿದೆ. ಬಿ ಜೆ ಪಿ ಸರ್ಕಾರದವರು ಹಿಂದಿನ ಅಧಿವೇಶನ ಅಲ್ಲ, ಅದಕ್ಕಿಂತ ಹಿಂದಿನ ಅಧಿವೇಶನದಲ್ಲಿ ದೊಡ್ಡ ಗದ್ದಲನಾಗಿ ಹೋಯಿತು. ಅದು ಕೂಡ ಸತೀಶ್ ಜಾರಕಿಹೊಳಿಯವರ ಸ್ವಕ್ಷೇತ್ರದಲ್ಲೇ ಅವರೇ ಜನಾಂಗದವರು, ಒಬ್ಬ ನೂರು ಕೋಟಿ, ಒಬ್ಬ ಎಪ್ಪತ್ತು ಕೋಟಿ, ಒಬ್ಬ ಮೂವತ್ತು ಕೋಟಿ ಸ್ವಸಹಾಯ ಸಂಘ ರಚನೆ ಮಾಡಿ ಮೈಕ್ರೋ ಫೈನಾನ್ಸ್ ಮೂಲಕ ಡಬಲ್ ಮಾಡಿ ಕೊಡ್ತೇವೆ ಅಂಥೇಳಿ ಮಾಡಿ ಅವರು ಅರೆಸ್ಟ್ ಕೂಡ ಆದರು. ಮೂರು ಸಿ ಪಿ ಐ ತಂಡಗಳನ್ನು ಕೂಡ ರಚನೆ ಮಾಡಿದರು. ಅದರ ವರದಿಯಲ್ಲಿ ಬಂತು ಏನೂ ಇಲ್ಲ. ಇದಕ್ಕೆ ಸತೀಶ್ ಜಾರಕಿಹೊಳಿ ಉತ್ತರ ಕೊಡಬೇಕು.
ಹರಾಸ್ಮೆಂಟು ಜಬರ್ದಸ್ತಿ ಮಾಡೋದಂದ್ರೆ ಅದಕ್ಕೆ ಅವಕಾಶ ಕೊಡಲ್ಲ. ಅದಕ್ಕೆ ಬೇಕಾದ್ರೆ ಅವ್ರು ಕೋರ್ಟ್ಗೆ ಹೋಗ್ಲಿ. ಅವ್ರು ತುಂಬದೇ ಇದ್ರೆ ಅಂದ್ರೆ ಆ ಕೋರ್ಟ್ ಪರಿಹಾರ.
ಅದೇ ಲೀಗಲ್ ಲೀಗಲ್ ಪ್ರೊಸೀಜರ್ ಮಾಡ್ಲಿ, ಅದನ್ನ ಬಿಟ್ಟು
ಎಸ್,
ಸರಿ,
ಸರ್, ಈಗ ಸಬ್ಸಿಡಿ ಸಾಲದ ವಿಚಾರದಲ್ಲಿ ಮೂರ್ ಜನ ಏನಿದಾರಲ್ಲ, ಸೊ ಅವ್ರು ಆಲ್ರೆಡಿ ಅರೆಸ್ಟ್ ಆಗಿದ್ದಾರೆ. ಬಟ್ ಈಗ ಅದ್ರದ್ದು ರಿಕವರಿ ಹೆಂಗೆ ಅನ್ನುವಂಥದ್ದು ಪೊಲೀಸರಿಗೂ ಕೂಡ ಕ್ವಶನ್ ಆಗ್ಬಿಟ್ಟಿದೆ.
ಅದನ್ನೇ ಅದನ್ನೇ ಅಲ್ಲ ಅದನ್ನೇ ಹುಡುಕ್ಬೇಕು. ಅದನ್ನ ಅದನ್ನ ಹುಡುಕಿ ಅವರಿಂದ ಅವ್ರನ್ನ ಕರ್ಕೊಂಬಂದು ಅವ್ರ ಮನವೊಲಿಸಿ ಅವ್ರೇನ್ ದುಡ್ಡು ತುಂಬಿದಾರ ತುಂಬುವಂತ ಪ್ರಯತ್ನ ಜಿಲ್ಲಾಡಳಿತ ನಾವು ಎಲ್ಲರೂ ಮಾಡ್ತಾ ಇದ್ವಿ.
ಅಟ್ಲೀಸ್ಟ್ ಅಟ್ಲೀಸ್ಟ್ ಅವ್ರಿಗೆ ಅಟ್ಲೀಸ್ಟ್ ಅವ್ರಿಗೆ ಎಷ್ಟು ಎಷ್ಟು ಹಣ ತಗೊಂಡಿದಾರೆ ಅಷ್ಟು
ಈಗ ಅಂದ್ರೆ ಅವ್ರಿಗೆ ದುಡ್ಡು ತುಂಬರಿ ಅಂತೇಳಿ ಏನಾದ್ರು ಮನವೊಲಿಸ್ತೀರಾ?
ಹೇಳಿದೀವಿ, ಕೆಲವರು ಮುಂದೆ ಬಂದಿದ್ದಾರೆ, ಸ್ವಲ್ಪ ಇದೆ ನಾವು ತುಂಬ್ತೀವಿ ಅಂತ ತುಂಬಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ವಿ. ನೋಡೋಣ.
ಹಣ ಅಟ್ಲೀಸ್ಟ್ ಅವ್ರು ಎಷ್ಟು ತಗೊಂಡಿದಾರಲ್ಲ ಸಬ್ಸಿಡಿ ವಂಚನೆ, ಅಷ್ಟು ತುಂಬಕ್ಕೆ ಅವಕಾಶ ಮಾಡಿಕೊಟ್ಟು ಉಳಿದ ಯಾರು ವಂಚನೆ ಮಾಡಿದ್ರೆ ಅವರಿಂದ ಬರ್ಸುವಂತ ಆ ರೀತಿ ಏನಾದ್ರು ನಿರ್ಧಾರಗಳಾಗುತ್ತೆ?
ಇಲ್ಲ, ದುಡ್ಡಂತಿ ತುಂಬಲೇಬೇಕು. ನಾಳೆ ದುಡ್ಡು ತುಂಬದೆ ಹೋದ್ರೆ ಮುಂದೆ ಇವ್ರು ಸಾಲ ಸಿಗೋಲ್ಲ, ಇದು ಸಮಸ್ಯೆ ಇದೆ.
ಕೊಟ್ಟವ್ರ ಮೇಲೆ ಏನು ಕ್ರಮ ಇಲ್ವಾ ಸರ್? ಯಾಕೆ ಅಷ್ಟು ಬ್ಲೈಂಡ್ ಆಗಿ ಅಷ್ಟು ಜನರಿಗೆ ಯಾಕೆ ಕೊಟ್ರು?
ಸರ್, ಒಬ್ರಿಗೆ ಹತ್ತತ್ತು ಹನ್ನೆರಡು ಎರಡು ಕಡೆ ಫೈನಾನ್ಸ್ ಸಾಲ ಕೊಟ್ಟರು ಸರ್, ಐವತ್ತೈದು ಸಾವಿರದಂಗ.
ಅಂದ್ರೆ ಶಿಕ್ಷ ಶಿಕ್ಷಣ ಅಂತ ಹೇಳಿ
ಅವ ಏನು ಮಾಡಲ್ಲ, ಉದ್ಯೋಗ ಖಾಲಿ ಊರಾಗ ಅಡ್ಡಾಡ್ತಾನ ಊರ.
ಅದೇ ಅದೇ ಎಲ್ಲಾರ್ದು ಎಲ್ಲಾರು ತಪ್ಪಿದೆ ಅಲ್ಲ, ಅದ್ರಾಗ ಎಲ್ಲಾರು ತಪ್ಪಿದೆ.
ಮತ್ತೆ ಈಗ ಫೈನಾನ್ಸ್ ಅವ್ರಿಗೆ ಹೆಂಗೆ ಸರ್? ಈಗ ಬಡವರು ಪಾಪ ಊಟ ಮಾಡಿ ಅವತ್ತಿನ ಜೀವನ ಸಾಗಿಸೋದೇ ಕಷ್ಟ ಇದೆ.
ಫೈನಾನ್ಸ್ ಅವ್ರಿಗೆ
ಅಂತವ್ರಿಗೆ ಮೂರ್ ಲಕ್ಷ ಕಟ್ಟಂದ್ರೆ ಎಲ್ಲಿಂದ ಕಟ್ತಾರೆ?
ಅದಕ್ಕೆ ಅದೇ ಬಂದಿದ್ರಾಗ ನಾವು ತುಂಬಲ್ಲ ಅಂತ ಅವ್ರು ಅವಾಗ ನಮ್ ಸಬ್ಸಿಡಿ ಇದೆ ನಾವು ತುಂಬಲ್ಲ ಅಂತ ಹೇಳಿದ್ರು.
ಈಗ ಫೈನಾನ್ಸ್ ಅವ್ರಿಗೂ ಪನಿಷ್ಮೆಂಟ್ ಆಗ್ಬೇಕಲ್ಲ ಸರ್.
ಈಗ ಖಾನಾಪುರ
ಅದಾಗೆ ಆಗ್ತದೆ, ಎಲ್ಲಾರು ಏನ್ ತುಂಬಲ್ ಇದ್ರಾಗ ಪನಿಷ್ಮೆಂಟ್ ಆಗತ್ತೆ ಅವ್ರಿಗೂ, ಎಲ್ಲಾರು ಏನ್ ತುಂಬಲ್ಲ.
ಈಗ Khanapur taluk
third party third party third party ಅವ್ರು ಏನು ಕಿರುಕುಳ ಕೊಡ್ತಾ ಇದ್ದಾರೆ, ಟಾರ್ಚರ್ ಮಾಡ್ತಾ ಇದ್ದಾರೆ, ಅದಕ್ಕೆ ಬ್ರೇಕ್ ಹಾಕ್ಬೇಕಲ್ಲ ಸರ್. ಈಗ ಅದನ್ನ ಹಂಗೆ ಓಡಿ ಹೋಗ್ತಾ ಇದ್ದಾರೆ ಸರ್.
ಇಲ್ಲ ಇಲ್ಲ, ಅದ್ ನಮ್ ಗಮನಕ್ಕೆ ಬಂದ್ರೆ ಪೊಲೀಸರು ಸಿಟಿ ಪೊಲೀಸ್ ಆಯ್ತು, ಆಮ್ಯಾಗ ರೂರಲ್ ಆಯ್ತು, ಅವ್ರು ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಒಂದು ವಾಟ್ಸಪ್ ಕೂಡ ಇಲ್ಲಿ ನೋಡಿ, ವಾಟ್ಸಪ್ ಕೂಡ ಮಾಡಿದಾರೆ, ಒಂದು ನಂಬರ್ ಕೊಟ್ಟಿದ್ದಾರೆ, ಆಮೇಲೆ ಎಸ್ ಪಿ ಅವರು ಕೊಟ್ಟಿದ್ದಾರೆ ನಂಬರು. ಈಗಾಗಲೇ ಸಾಕಷ್ಟು ಅಂತವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ವಿ.
ಸರಿ.
ಸರ್, ಈಗ ಒಂದ್ ಕಡೆ ಜನರದ್ದಾಯ್ತು, ನಿಜವಾಗ್ಲೂ ಹಣ ಕೊಟ್ಟಿದಾರಲ್ಲ ಕೆಲವೊಂದಿಷ್ಟು ಫೈನಾನ್ಸ್ ದವರು, ಅವ್ರಿಗೆ ಊರಿಗೆ ಹೋಗೋದು ಕಷ್ಟ ಆಗ್ಬಿಟ್ಟಿದೆ. ಸೊ ಅಂತ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇದಾವೆ.
ಯಾವುದು
ಈಗ ಫೈನಾನ್ಸ್ ಅವ್ರ ಮೇಲೆ ಅಟ್ಯಾಕ್ಗಳು ನಡೀತಾ ಇದಾವೆ, ಕೆಲವೊಂದಿಷ್ಟು ಜನ ಗುಂಪು ಕಟ್ಕೊಂಡ್ ಬಂದು ಈಗ ಸಾಲ ವಸೂಲಿ ಮಾಡೋದು, ಕೊಟ್ಟವರು ಸಾಲ ತಗೊಳ್ಳೇಬೇಕು. ಸೊ ಆ ನಿಟ್ಟಿನಲ್ಲಿ ಯಾವ ರೀತಿ ಅವ್ರಿಗೆ
ಅವ್ರು ಹೇಳಿದ್ರೆ ನಮ್ಗೆ ತೊಂದರೆ ಕೊಡ್ತಾರೆ. ಅವ್ರ ಪರ್ಟಿಕ್ಯುಲರ್ ಹೆಸರು ಹೇಳಿದ್ರೆ ಅದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ. ಪರ್ಟಿಕ್ಯುಲರ್ ಹೆಸರು ಕೊಡಬೇಕಂತ ನಮಗೆ ತುಂಬ್ಲಿಕ್ಕೆ ಬಂದ್ರು ಕೂಡ ಕೆಲವರು ಅಡ್ಡಿ ಮಾಡ್ತಿದಾರೆ ಅಂತ ಹೇಳ್ತಾರೆ ಅವ್ರು. ಅವ್ರು ತುಂಬ್ಲಿಕ್ಕೆ ಬಂದ್ರು ನೀವು ತುಂಬಬೇಡಿ, ನಾಳೆ ಸಾಲ ಮನ್ನಾ ಆಗ್ತದೆ ಅಂತ ಹೇಳ್ತಾರೆ. ಸಾಲ ಮನ್ನಾ ಆಗೋ ಪ್ರಶ್ನೆ ಐತಿ, ಪ್ರಶ್ನೆ ಇಲ್ಲ, ಆಗೋದು.
ಸರ್, ಈ ಮೂರ್ ಜನರದ ಏನಾದ್ರು ಆಸ್ತಿ ಐಡೆಂಟಿಫಿಕೇಶನ್ ಮಾಡಿದ್ರು ಸರ್? ಈ ಮೂರ್ ಜನ ದಡ್ಡಿ ಮತ್ತೆ ಆಮೇಲೆ
ಮಾಡ್ತಾರೆ. ಪೊಲೀಸ್ಗೆ ಹಚ್ಚಿದ್ವಿ, ಕೆಲಸ ಹುಡುಕ್ತಿದ್ದಾರೆ. ಅವ್ರ ಹೆಸರಲ್ಲಿ ಬಹಳ ಕಡಿಮೆ ಇದೆ, ಬೇರೆ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿರ್ಬೋದು, ಹುಡುಕ್ತಾರೆ.
ಸರ್, ಸಬ್ಸಿಡಿ ಹೆಸರಿನಲ್ಲಿ ಎಷ್ಟು ಫ್ರಾಡ್ ಆಗಿದೆ ಅನ್ನೋದು ಏನು ಅಪ್ರಾಕ್ಸಿಮೇಟ್ಲಿ ಎಷ್ಟು ಅಮೌಂಟ್ ಫ್ರಾಡ್ ಆಗಿದೆ ಅನ್ನೋದು ಏನು?
ನಂಬರ್ ಆಫ್ ಈಗ ಅಷ್ಟೆಲ್ಲ ಹದಿನೈದು ಸಾವಿರ ಹಿಡಿದ್ರು,
ಅಲ್ಲ, ಒಂದು ಸ್ಟೇಷನ್ ಅಲ್ಲಿ ಹದಿನೈದು ಸಾವಿರ, ಇನ್ನೊಂದು ಸ್ಟೇಷನ್ ಅಲ್ಲಿ ಏಳು ಸಾವಿರ ಇದೆ.
ಒಂದು ಲಕ್ಷ ಹಿಡಿದ್ರು ಒಂದೂವರೆ ಕೋಟಿ, ನೂರ ಐವತ್ತು ಕೋಟಿ ಮಿನಿಮಮ್ ಅಷ್ಟರ ಆಗಿರ್ಬೋದು ಅಂತ ನಮ್ಮ ಅಂದಾಜಿದೆ. ಇನ್ನೂರು ಕೋಟಿವರೆಗೆ ಆಗಿರ್ಬೋದು.
ಹಿಡಕಲ್ ಜಲಾಶಯದಲ್ಲಿ ವಿಶೇಷ ಸಭೆ ಮಾಡಿದ್ರು.
ಅದರಲ್ಲಿ ಇನ್ನೂ ಮಂಜೂರಾತಿ ಕೊಡಬೇಕಾಗಿದೆ, ಕೊಟ್ಟಿಲ್ಲ ನೀರಾವರಿ ಅವರು. ಹಾಗಾದ್ರೆ ಮೂಲ ಏನದು ನಮ್ಮ ಪ್ರಾಧಿಕಾರ ಟ್ರಿಬ್ಯುನಲ್ ಇದೆ, ಟ್ರಿಬ್ಯುನಲ್ ನಲ್ಲಿ ಅದಕ್ಕೆ ಇಂಡಸ್ಟ್ರಿಗೆ ಎಲ್ಲ ಎಲ್ಲಾ ಡ್ಯಾಮ್ ಅಲ್ಲಿ ಇಷ್ಟಿಟ್ಟಂತ ರಿಸರ್ವ್ ಮಾಡಿದ್ದಾರೆ. ಇಂಡಸ್ಟ್ರಿ ಕೊಡಬೇಕಂತ point T one T M C, ಅರ್ಧ ಟಿ ಎಂ ಸಿ, ಸೊ ಮೂಲ ಇದರಲ್ಲಿ ಹಂಚಿಕೆ ಮಾಡಿದ್ದಾರೆ. ಹಿಂಗಾಗಿ ಅದರಲ್ಲಿ ನಾವು ಕ್ಲೇಮ್ ಮಾಡ್ತೀವಿ ಕೂಡ ಅಂತ. ಸೊ ಅದು ಇನ್ನೂ ಇರಿಗೇಷನ್ ಅವರು ಚರ್ಚೆ ಮಾಡಬೇಕಾಗಿದೆ, ಚರ್ಚೆ ಮಾಡಿ ಅದಕ್ಕೆ ಒಂದು ತೀರ್ಮಾನ ಮಾಡ್ತೀವಿ.
ಸರ್ ಈಗ ಸರ್ ಈಗ ಮಲಪ್ರಭಾ ಡ್ಯಾಮ್ ಎಕ್ಸ್ಕ್ಲೂಸಿವ್ಲಿ ಇದು ಹುಬ್ಳಿ ಧಾರವಾಡಕ್ಕೆ ನೀರು ಹೋಗುತ್ತೆ, ಅದರಲ್ಲಿ ಪ್ರೊವಿಷನ್ ಮಾಡಬಹುದಾಗಿತ್ತು.
ಈಗ ಆಲ್ರೆಡಿ ಅದ್ರಲ್ಲಿ
ಆದ್ರೆ ಹಿಡ್- ಅಷ್ಟು ಡಿಸ್ಟೆನ್ಸ್ ಮುಂದೆ ಬಂದು ಹಿಡ್ಕಲ್ದಿಂದ ತಗೊಳ್ತಾ ಇರೋದ್ರಿಂದ ಇದು ಅದಕ್ಕೆ ವಿರೋಧ ಹೆಚ್ಚಾಗ್ತಾ ಇದೆ. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಆಲ್ರೆಡಿ ಸಮಸ್ಯೆ ಇದೆ ಸಮರದಲ್ಲಿ.
already M already M K already M K ಹುಬ್ಳಿಯಲ್ಲಿ ಒಂದು ಜಾಬ್ಕಲ್ ಕೂಡ ಮೀಸಲಾಗಿದೆ.
ಆಮೇಲೆ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ, ಅಂದ್ರೆ ವಿಶ್ವಾಸಕ್ಕೆ ತೆಗೆದು ಕಾಮಗಾರಿ ಆರಂಭ ಮಾಡಿದ್ದು ಸಮ- ಸಮಸ್ಯೆ ಆಗುತ್ತೆ.
ನಾವು ಸಮಸ್ಯೆ ನಾವು ಹೇಳಿದ್ವಿ, ಇನ್ನೂ ಪರ್ಮಿಷನ್ ತಗೋದಿಲ್ಲ ಅವ್ರಿಗೆ ಇರಿಗೇಷನ್ ಇಂದ. ಅಲ್ಲಿ ಇರಿಗೇಷನ್ ಜೊತೆ ನೀವು ಸಂಪರ್ಕ ಮಾಡಿ, ನಮ್ಮ ಅವ್ರು ನಮ್ಮ ಅಭಿಪ್ರಾಯ ಕೇಳಿದ್ರೆ ನಾವು ನಮ್ಮ ಅಭಿಪ್ರಾಯ ಕೊಡ್ತೀವಿ ಅಂತ ಹೇಳಿದ್ವಿ, ಚರ್ಚೆ ಮಾಡಿದ್ವಿ.
ಈಗ ಸ್ಟಾಪ್ ಮಾಡ್ತೀರಿ ಸರ್ ಸದ್ಯ ಕೆಲಸ?
ವರ್ಕ್ ಶಾಪ್.
ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಉತ್ತರ ಕೊಡಲಿ. ವಿರೋಧ ಪಕ್ಷದವ್ರನಕ್ಕೆ ಕೇಳಂಗಿಲ್ಲ, ಅವರನಕ ಮಲ್ಕೊಂಬಿಟ್ರು. ಬರೀ ಹೋರಾಟ ಮಾಡೋದು ಹೋಗೋದು, ಫಾಲೋ ಅಪ್ ಮಾಡಲಿಲ್ಲ. ಈ ಯಮಕನಮರಡಿ ಕ್ಷೇತ್ರದಲ್ಲಿ ಇನ್ನೊಂದು ಪ್ರಕರಣ ನಾವು ನಿನ್ನೆ ಹೇಳಿದ್ದು ನೂರು ಕೋಟಿ, ಅದು ಕೂಡ ಸ್ವಸಹಾಯ ಸಂಘನ, ಅಲ್ಲಿ ನಾವು ಡಬಲ್ ಮಾಡ್ತೀವಿ ಅಂತೇಳಿ ಮಂಜು ಸಿದ್ದರಾಯ್ ನಾಯ್ಕ್ ನೂರು ಕೋಟಿ, ಅದು ಕೂಡ ಯಾರ ಹೆಸರ ಮೇಲೆ? ಮಹರ್ಷಿ ವಾಲ್ಮೀಕಿ ಮಹಿಳಾ ಸ್ವಸಹಾಯ ಸಂಘ ಅಂತ ರಿಜಿಸ್ಟ್ರೇಷನ್ ದೇಸಾಯಿಗಲ್ಲಿ ಎಲ್ಲಿದೆ. ಇದ್ರ ತನಿಖೆ ಯಾಕೆ ಮಾಡ್ತಾಯಿಲ್ಲ? ಆರು ತಿಂಗಳ ಹಿಂದೆನೇ ಸತೀಶ್ ಜಾರಕಿಹೊಳಿ ಫೋಟೋ ಮತ್ತು ಈ ಮಂಜು ಫೋಟೋ ಒಂದೇ ಕಡೆ ಇದ್ದು ಒಂದು ತೆಗಿಸಿರು ಗೊತ್ತಾಗಿತ್ತು. ಅರೆಸ್ಟ್ ಯಾಕೆ ಮಾಡಲಿಲ್ಲ? ಸತೀಶ್ ಜಾರಕಿಹೊಳಿ ಎಲ್ಲ ಗೊತ್ತಿದೆ, ಅದು ಎಲ್ಲ ಹಗರಣ ಕಂಪ್ಲೀಟ್ ಗೊತ್ತಿದೆ, ಆದರೆ ಅರೆಸ್ಟ್ ಯಾಕೆ ಮಾಡಿಲ್ಲ? ಆರು ತಿಂಗಳು ಓಡಿ ಹೋಗಿದ್ದಾನೆ.
ಯಾರೂ ಕೈ ಸಿಗ್ತಾ ಇಲ್ಲ. ಪೊಲೀಸರ ಕಡೆ ಗೊತ್ತಿದೆ ಈತ ಎಲ್ಲಿದ್ದಾನೆ ಅಂತೇಳಿ. ಅಂದರೆ ಎಲ್ಲರೂ ಕೂಡ ಶಾಮೀಲಾಗಿ ಇದಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಇನ್ನು ಮೈಕ್ರೋ ಫೈನಾನ್ಸ್ ಮೇಲೆ ಕಠಿಣ ಕಾನೂನುಗಳನ್ನು ತೆಗೆದುಕೊಂಡು ತೆಗೆದುಕೊಂಡು ಬಂದಿದೆ ಅಂತ ಸರ್ಕಾರದವ್ರು ಹೇಳ್ತಾರೆ, ತಿದ್ದುಪಡಿ ತಂದಿದ್ದಾರೆ. ಆದರೆ ಒಬ್ಬರೇ ಒಬ್ಬರೇ ಬಂಧನ. ಇನ್ನೂ ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಮೈಕ್ರೋ ಫೈನಾನ್ಸ್ ಅವರು ಮನೆಗೆ ಹೋಗ್ತಿದ್ದಾರೆ. ಕಠಿಣ ಕಾನೂನು ಇದ್ದರೂ ಕೂಡ ಮನೆಗೆ ಹೋಗ್ತಾ ಇದ್ದಾರೆ. ಕೈಗಡ ಕೊಡ್ತಿದ್ದೇವ ಡಬಲ್ ಮಂಜು ನಾಯ್ಕ್ ಕೈಗಡ ಹತ್ತು ಪರ್ಸೆಂಟ್ ಬಡ್ಡಿ ಅದು ಇದು ಕಾನೂನು ವಿರುದ್ಧ. ಇಲ್ಲಿಯೂ ಬಂಧನ ಆಗಲಿಲ್ಲ. ನಂತರ ಏನು ನೂರು ಕೋಟಿ ವಸೂಲಿ ಮಾಡಿದ. ಈಗ ಮೈಕ್ರೋ ಫೈನಾನ್ಸ್ದವ್ರು ಬರ್ತಾ ಇದ್ದಾರೆ, ನಮ್ಮ ದುಡ್ಡು ನಮಗೆ ಕೊಡು ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಎಲ್ಲಿಯೂ ಸಿಕ್ಕೊಂಡು ಹಾಕಿಕೊಂಡಿಲ್ಲ. ಮತ್ತು ಟೆಂತ್ ಫೇಲ್ ಅಂದರೆ ಸತೀಶ್ ಜಾರಕಿಹೊಳಿ ಗಮನಕ್ಕೆ ಎಲ್ಲ ಇದೆ. ಏನು ಮೈಕ್ರೋ ಫೈನಾನ್ಸ್ಗೆ ಬರೋಣ, ಅವ್ರೇನು ಲೂಟಿ ಮಾಡಿದರು, ಅವರು ಕಾನೂನು ವಿರುದ್ಧವಾಗಿ ಏನು ಲೂಟಿ ಮಾಡಿದ್ರು, ಅವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ. ಅದು ಅಲ್ಲದೆ ಅವ್ರ ಭಾಗದಲ್ಲಿರ್ತಕ್ಕಂಥ ಅವ್ರದ್ದೇ ಜನಾಂಗದ ಮಹಿಳೆಯರಿಗೆ ನ್ಯಾಯ ಕೊಡಿಸ್ಬೇಕಾಗಿತ್ತು ಸತೀಶ್ ಜಾರಕಿಹೊಳಿ ಅವರು. ಇಂದಿಗೂ ಕೂಡ ನ್ಯಾಯ ಕೊಡಿಸಿಲ್ಲ. ಹಾಗಾದ್ರೆ ಇದನ್ನು ಯಾವ ರೀತಿ ನೀವು ವ್ಯವಸ್ಥಿತವಾಗಿ ಮುಚ್ಚಾಕಿರಿ? ಅವರೇನೋ ಜಾಮೀನು ಮೇಲೆ ಬಂದಿದ್ದಾರೆ. ಆ ಜಾಮೀನಲ್ಲಿ ಸೆಕ್ಷನ್ ಹಾಕಿ ಹಾಕಿ ಹಾಕಿದ್ದಂಥದ್ದು ನಾನ್ ಬೇಲೇಬಲ್ ಹಾಕಬೇಕಾಗಿತ್ತು, ಬೇಲೇಬಲ್ ಆಗಿದೆ, ಇರಲಿ. ಅವ್ರೇನು ಬಂದು ಮಾಡ್ತಾಯಿದ್ದಾರೆ, ಇಲ್ಲಿ ಹೋಟೆಲಿಗೆ ಕರೆಸಿ ನೋಡು ಇನ್ನು ಕೊಟ್ಟಿದ್ದಷ್ಟು ತಗೋ ಅಟ್ ಕೊಟ್ಟು ಸಹಿ ತೆಗೆದುಕೊಂಡು ಹೋಗಿ ಅಲ್ಲಿ ಕೋರ್ಟ್ಗೆ ಹಾಜರುಪಡಿಸ್ತಾ ಇದ್ದಾರೆ. ಏನು ನಾವೆಲ್ಲ ಮುಟ್ಟೈತೆ ಅಂತ ಬರ್ಸ್ಕೊಂಡು. ಇದೀಗ ನಡೆದಿದೆ, ಕಳೆದ ಆರು ತಿಂಗಳು ನಡೆದಿದೆ. ಇದು ಕೂಡ ಸಚಿವರ ಗಮನಕ್ಕೆ ಬಂದಿದೆ. ಇನ್ನು ಬಿ ಜೆ ಪಿ ಶಾಸಕರು ಇದ್ರ ಬಗ್ಗೆ ಒಂದು ಒತ್ತಾಯ ಮಾಡಬೇಕಾಗಿತ್ತು, ತನಿಖೆಗೆ ಆದೇಶ ಮಾಡಬೇಕಾಗಿತ್ತು, ಅಥವಾ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತರಬೇಕಾಗಿತ್ತು. ಇವರು ಕೂಡ ಮಲ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಎಲ್ಲರೂ ಕೂಡ ಶಾಮೀಲಾಗಿ, ಈ ಮೈಕ್ರೋ ಫೈನಾನ್ಸ್ದವ್ರ ಜೊತೆ ಶಾಮೀಲಾಗಿಲ್ಲ, ಅಥವಾ ಈ ಮೈಕ್ರೋ ಫೈನಾನ್ಸ್ ಏನು ನಡೆಸ್ತಾರೆ, ಲೂಟಿ ಮಾಡ್ತಾರೆ, ಇವ್ರ ಗ್ಯಾಂಗಿಗೂ ಕೂಡ ಶಾಮೀಲಾಗಿಲ್ಲ. ಪೊಲೀಸರು ಉತ್ತರ ಕೊಡ್ಬೇಕು, ಜಡ್ಜ್ ಜಾರಕಿಹೊಳಿ ಉತ್ತರ ಕೊಡಲಿ, ಪೊಲೀಸರು ಉತ್ತರ ಕೊಡಲಿ. ಈ ಮೈಕ್ರೋ ಫೈನಾನ್ಸದ ಯಾವ ರೀತಿ ತಂದು ಇಲ್ಲಿ ನಿಲ್ಲಿಸಿರಿ, ಮತ್ತು ಎಷ್ಟು ಮಹಿಳೆಯರಿಗೆ ದುಡ್ಡು ಕೊಡಿಸಿರಿ, ಅದು ಭಾಳ ಮಹತ್ವದ್ದು. ಈಗ ಈಗೆಲ್ಲ ಬಡವರನ್ನೇ ಇದ್ದಾರಲ್ಲಿ, ಸಾಲಿ ಕಲಿಕೋ ಅಥವಾ ಯಾವುದೋ ಜಾಬಕ್ಕೋ ಅಥವಾ ಏನಾದರೂ ಖರೀದಿ ಮಾಡಲಿಕ್ಕೋ ಡಬಲ್ ಅಂತಂದ್ರೆ ಆಸೆ, ಇದೆಲ್ಲ ಮರೆತು ಹೋಗಿದ್ದಾರೆ. ಇದು ತನಿಖೆ ಆಗ್ಬೇಕು. ವಿಶೇಷವಾಗಿ ಕಾಪ್ತಿದ್ದು ಅಲ್ಲಿ ನೇರವಾಗಿ ಏನು ಮಹಾಲಕ್ಷ್ಮಿ ಕಾಂಪ್ಲೆಕ್ಸ್ ಸ್ವಸಹಾಯ ಸಂಘ ಅಂತ ದೊಡ್ಡ ಬೋರ್ಡ್ ಹಾಕ್ಕೊಂಡು, ಇನ್ನೂ ಕೂಡ ಬೋರ್ಡ್ ಇದೆ, ಅದರ ಲಾಕ್ ಇದೆ ಆರು ತಿಂಗಳಿಂದ ಪರ್ಯಾರಿಗೆ ಅಂತ ತೋರ್ಸತ್ತಾರೆ. ಅದರ ಯಾಕೆ ಹಿಡ್ದಿಲ್ಲ ಇನ್ನೂ, ಯಾರು ಪ್ರೆಷರ್ ಇದೆ ಅಂತ ನಾವು ಕೇಳಿದ್ದು. ಒಂದಲ್ರಿ ನೂರು ಕೋಟಿ ಆಗರ್ನ ಹಿಂದೂ ಕೂಡ ಒಬ್ಬ ಮಹಿಳೆ ಮಾಡಿದರು ಆ ಟೈಮ್ದಲ್ಲಿ, ನಂದು ಯಮನಾಪುರ ದಡ್ಡಿ ಅವನು ಮಾಡಿದ್ದ. ಅವು ಏನು ಮಾಡ್ತಾ ಇದ್ದಾನೆ, ಹೋಟೆಲ್ಗೆ ಕರೆಸೋದು, ಧಮಕಿ ಕೊಡೋದು, ಅದನ್ನು ಸೆಟ್ಲ್ಮೆಂಟ್ ಮಾಡೋದು. ಇದು ಪೊಲೀಸರ ಗಮನಕ್ಕಿಲ್ಲ. ಜಾಮೀನು ಮೇಲೆ ಬಂದ ನಂತರ ಇವ್ರು ಏನೇನು ಮಾಡ್ತಾರಂತ ನಿಗಾ ಇಡುವಂಥದ್ದು ಕೆಲಸ ಪೊಲೀಸ್ ಇಲಾಖೆದ್ದು. ಅವರು ಮೌನಿದ್ದಾರೆ, ಮತ್ತು ಸತೀಶ್ ಜಾರಕಿಹೊಳಿ ಮೌನಿದ್ದಾರೆ. ನಂತರ ಪಾಪ ಹಣ ಕಳ್ಕೊಂಡವರು, ಹಣ ತುಂಬಿದವರು ಅವರು ನರಳ್ತಾ ಇದ್ದಾರೆ. ಮೈಕ್ರೋ ಫೈನಾನ್ಸ್ ಅವರು ರೂಲ್ಸ್ ರೆಗ್ಯುಲೇಷನ್ ಪ್ರಕಾರ ನೋಟಿಸ್ ಕಳಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಪರಿಹಾರ ಕಂಡುಹಿಡಬೇಕಾದ್ರೆ ಯಾರು ಕಂಡುಹಿಡೋರು? ಈಗ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಇದ್ದಾರೆ ಅಂತ ಪ್ರಶ್ನೆ ಬಂದಿದೆ. ಒಟ್ಟಾರೆ ಸತೀಶ್ ಜಾರಕಿಹೊಳಿ ಇದನ್ನು ಬಗೆಹರಿಸ್ಬೇಕು. ಆ ಟೈಮ್ದಲ್ಲಿ ದೊಡ್ಡ ಗದ್ದಲ ಆಯಿತು, ಅಧಿವೇಶನದಲ್ಲಿ ಗದ್ದಲ ಆಯಿತು, ಅದನ್ನು ಫಾಲೋ ಅಪ್ ಮಾಡಲಿಲ್ಲ ಅವರು. ದೊಡ್ಡ ತಪ್ಪಂತಂದ್ರೆ ಬಿ ಜೆ ಪಿಯವ್ರು ಫಾಲೋ ಅಪ್ ಮಾಡಬೇಕಾಗಿತ್ತು. ಯಾವುದೋ ವಿಷಯ ಬಿ ಜೆ ಪಿಯವ್ರು ಫಾಲೋ ಅಪ್ ಮಾಡೋಂಗಿಲ್ಲ. ಹಾಗಾದರೆ ವಿರೋಧ ಪಕ್ಷ ಸಂಪೂರ್ಣ ಯಾಕೆ ವಿಫಲ ಆಗಿದೆ? ಇದೇ ಕಾರಣಕ್ಕೆ ವಿಫಲ ಆಗಿದೆ. ಅವೇ ಪಾಟೀಲರು ಎತ್ತಬೋದಿತ್ತು, ಅಥವಾ ಜಿಲ್ಲೆಯ ಅನೇಕ ಬಿ ಜೆ ಪಿ ಶಾಸಕರಿದ್ದರು, ಎತ್ತಬೇಕಾಗಿತ್ತು. ದೊಡ್ಡ ಹಗರಣ ಇದು, ಅದು ಅವ್ರ ಜನಾಂಗದ, ಅದು ಕೂಡ ಯಮಕನಮರಡಿ ಕ್ಷೇತ್ರದಲ್ಲಿ ಮಾರುತಿ ಅಷ್ಟಿಗೆ ಎತ್ತಬೇಕಾಗಿತ್ತು. ಅವ್ರು ಎತ್ತ ಇಲ್ಲ, ಅವ್ರ ಬಗ್ಗೆ ಅದ್ರ ಬಗ್ಗೆ ಕಲ್ಪನಾನೇ ಇಲ್ಲ. ಯಾಕಂದರೆ ಮಹಿಳೆಯರಿಗೆ ನ್ಯಾಯ ಕೊಡಿಸ್ಬೇಕಾಗಿತ್ತು. ಒಟ್ಟಾರೆ ಇನ್ನೂ ಕೂಡ ಟೈಮ್ ಇದೆ. ಸತೀಶ್ ಜಾರಕಿಹೊಳಿ ಎಚ್ಚೆತ್ತುಕೊಂಡು ಮಂಜು ಸಿದ್ದರಾಯ ನಾಯ್ಕ್ ಈತರ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಳಲಿಕ್ಕೆ ಹೇಳ್ತಾರೆ ಅದ್ರ ಮೇಲಿದೆ. ಅರೆಸ್ಟ್ ಮಾಡಂದ್ರೆ ಒಂದೇ ದಿವಸ ಅರೆಸ್ಟ್ ಮಾಡ್ತಾರೆ, ಅವಾಗ ಎಲ್ಲಿ ಸಿಗ್ತಾನೆ ತಮಗೆಲ್ಲ ಗೊತ್ತಿದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ. ಇಲ್ಲಿವರೆಗೆ ನಾವು ಕೂಡ ಹಿಂದೆ ವರದಿ ಮಾಡಿದ್ದು, ಕಾಕ್ತಿಯಲ್ಲಿ ಇಂಥ ಇಂಥ ಒಂದು ಘಟನೆ ನಡೀತಿದೆ, ಪೊಲೀಸ್ ಏನು ಠಾಣೆ ಇದೆ ಅದರಿಂದ ಒಂದು ಎರಡು ನೂರು ಮೀಟ್ರ್ ಅಂತರದಲ್ಲೇನಿದೆ ಅಂತ ಹೇಳಿದ್ದು ನಾವು. ಆದರೂ ಕೂಡ ಗಮನಕ್ಕೆ ತರಲಿಲ್ಲ, ಯಾಕಂದರೆ ಮೇಲಿನ ಪ್ರೆಷರ್ ಇತ್ತು. ಹೀಗಾಗಿ ಅವನು ಬಚಾವಾಗಿ ಕಾಕ್ತಿಯಲ್ಲಿ ಮೂರು ಮಜಲು ಬಿಲ್ಡಿಂಗ್ ಕಟ್ಟಿದ್ದಾನೆ. ಮತ್ತು ಕೈಗಡ ಕೊಟ್ಟದ್ದು ಲೆಕ್ಕಕ್ಕೇನಿಲ್ಲ. ಇನ್ನು ಎಲ್ಲೆಲ್ಲಿ ಕೊಟ್ಟಿದ್ದಾರಪ್ಪ? ಮುತ್ಯಾನಟ್ಟಿ, ಹುಲ್ಯಾರೂರ, ನಂತರ ಮತ್ತೊಂದು ಎರಡು ಮೂರು. ಇನ್ನು ಒಂದು ಸೊಸೈಟಿ ಒಂದು ಲಕ್ಷ ನೀವು ಕೊಟ್ಟರೆ ನಾವು ಮೂರು ಲಕ್ಷ ಕೊಡ್ತೇನೆ ಅನ್ನುವಂಥದ್ದು ಆತಂದು. ಈಗ ಎಲ್ಲಿ ಹೋಗಿದ್ದಾನೆ ಕಂಡುಹಿಡಬೇಕು. ಒಟ್ಟಾರೆ ಸಜ್ಜಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತ ಕೇಳ್ಕೊತಾರೆ. ನಾಳೆ ಮತ್ತೆ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.